ಜೆಡಿಎಸ್ನ ಹಿರಿಯ ಮುಖಂಡ ಬೆಳವಾಡಿ ಶಿವಮೂರ್ತಿ ಅವರು 2023ರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ವಿಚಾರದಲ್ಲಿ ಪಂಚ ಪಾಂಡವರಲ್ಲಿ ಇವರ ಹೆಸರು ಕೂಡ ತುಳುಕಿ ಹಾಕಿಕೊಂಡಿತ್ತು. ಕೊನೆಗೆ 5 ಜನರಲ್ಲಿ ಇವರೊಬ್ಬರೇ ಜೆಡಿಎಸ್ನಲ್ಲಿ ಉಳಿದುಕೊಂಡು ಜಿಟಿ ದೇವೇಗೌಡ ಪರ ಬ್ಯಾಟಿಂಗ್ ಮಾಡಿ ಗೆಲ್ಲಿಸುವಲ್ಲಿ ಯಶಸ್ವಿಯಾದರು. ಬೆಳವಾಡಿ ಶಿವಮೂರ್ತಿ ಅವರಿಗೆ 2 ವರ್ಷಗಳಿಂದ ಪುತ್ರ ಶೋಕ ಬಂದೊದಗಿದೆ. ಪುತ್ರ ಪ್ರದೀಪ್ ವಿಧಿವಶರಾಗಿ ಇಂದಿಗೆ 2 ವರ್ಷಗಳಾಗಿ ಅದರ ನೋವಿನಲ್ಲೇ ಇಂದು ಕೂಡ ಇದ್ದಾರೆ. ಅವರ ನೆನಪಿಗಾಗಿ ಒಂದು ಸ್ಮಾರಕ ನಿರ್ಮಿಸಿ ಅವರ ಹೆಸರಿನಲ್ಲಿ ಸಾಕಷ್ಟು ಸಾಮಾಜಿಕ ಕಾರ್ಯ ಮಾಡಿಕೊಂಡು ಅದರಲ್ಲೇ ಮಗನನ್ನ ಕಾಣುತ್ತಿದ್ದಾರೆ. ಇಂದು ಅವರ ಪುತ್ರನ 2ನೇ ವರ್ಷದ ಪ್ರಯುಕ್ತ ಸಮಾಧಿಗೆ ಪೂಜೆಯನ್ನ ಸಲ್ಲಿಸಿ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ ಆಗಮಿಸಿ ಶಿವಮೂರ್ತಿ ಅವರಿಗೆ ಧೈರ್ಯ ತುಂಬುವ ಕೆಲಸವನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ಬೆಳವಾಡಿ ಶಿವಮೂರ್ತಿಯವರ ಬಂಧು ಮಿತ್ರರು, ಸ್ನೇಹಿತರು, ಹಿತೈಷಿಗಳು ಭಾಗಿಯಾಗಿದ್ದರು.
ಇಂದಿಗೆ 2 ವರ್ಷಗಳಾಗಿದೆ. ಎರಡನೇ ವರ್ಷದ ಪುಣ್ಯತಿಥಿ ಕಾರ್ಯಕ್ರಮವನ್ನು ಅವ್ರ ತಂದೆ ಶಿವಮೂರ್ತಿಯವರು ವಿಶೇಷವಾಗಿ ಮಾಡ್ತಾಯಿದ್ದಾರೆ. ಅವರೆಲ್ಲ ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಟ್ಟೆ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದು, ಹಲವಾರು ಉಪಯುಕ್ತ ಯೋಜನೆಗಳನ್ನು ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಮಾಡಬೇಕು ಅಂತೇಳಿ ಆಲೋಚನೆ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಪ್ರದೀಪ್ ಅವರ ಸಾವು ಯಾರಿಗೂ ಕೂಡ ಎಲ್ಲರೂ ಕೂಡ ದುಃಖ ತಂದಿದೆ. ಭಾರಿ ಉತ್ತಮ ನಡತೆ, ಸರಳವಾದ ನಡತೆ, ವ್ಯವಹಾರ ಜ್ಞಾನ ಪ್ರತಿಯೊಂದು ಕೂಡ ಇದ್ದಂಥ ಒಬ್ಬ ಯುವಕ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದು ಒಂದು ದುರಂತ. ಅದನ್ನು ಯಾರು ಕೂಡ ಮನುಷ್ಯ ಆಗಿರ್ತಕ್ಕಂಥವ್ರು ಏನೇ ಕಷ್ಟ ನಿಷ್ಠಗಳು ಬಂದರೂ ಕೂಡ ಅದನ್ನು ಇದ್ದು ಜಯಿಸಬೇಕು. ಉತ್ತಮ ಮಾನವನಾಗಿ ಉತ್ತಮ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಇತ್ತು. ಏನೋ ಅಚಾತುರ್ಯ, ಅವ್ರು ನಿಧನರಾಗಿದ್ದಾರೆ. ಬಟ್ ಅವ್ರ ಹೆಸರಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು, ಯೋಜನೆಯನ್ನು ಶಿವಮೂರ್ತಿ ರೂಪಿಸ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಬಂದು ದಾಸೋಹವನ್ನು ಕೂಡ ಸಾವಿರಾರು ಜನರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಬಂದು ಪಾಲ್ಗೊಂಡಿದ್ದೀವಿ. ಇಲ್ಲಿ ಯಾರಿಗೇ ಆದರೂ ಕೂಡ ಅದು ಯಾರಿಗೇ ಆದರೂ ಒಂದಲ್ಲ ಒಂದು ಟೈಮು ಆಗುತ್ತೆ. ಆದರೂ ಧೈರ್ಯವಾಗಿ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ.
ಹೇಳ್ರಪ್ಪ, ಏನು ಹೇಳ್ಬೇಕು ಹೇಳ್ರಿ. ಈಗ ನನ್ನ ಮಗ ಸತ್ತು 2 ವರ್ಷ ಆಯಿತು. ಇವತ್ತು ಅವನ ಪುಣ್ಯತಿಥಿ. ಏನು ಅಂದರೆ ಅವನಿಗೆ ಏನೇನು ಅವನು ಊಟ ಮಾಡ್ತಾನೆ, ಏನು ಸ್ವೀಟ್ ತಿಂತಾನೆ, ಏನು ಹಣ್ಣು ಹಂಪ್ಲಗಳು ತಿಂತಾನೆ, ಅದನ್ನು ಎಡೆ ಇಕ್ಕಿ ಪೂಜೆ ಮಾಡ್ತಾವೆ. ಅದ್ರ ಜೊತೆಗೆ ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು, ದಾಯಾದಿಗಳು, ಹಿತೈಷಿಗಳು ಎಲ್ಲರೂ ಕರೆದು ನಾವು ಅವ್ರಿಗೆಲ್ಲ ಒಂದು ಊಟ ಹಾಕಿ ಅವನ್ನ ಮರೀಲಿಕ್ಕೆ ನಮಗೊಂದು ಅವರೆಲ್ಲ ಬಂದಾಗ ನಮಗೊಂದು ಧೈರ್ಯ ಸಿಗುತ್ತೆ. ಅದರಿಂದ ಈ ಕಾರ್ಯಕ್ರಮನ ಪ್ರತಿ ವರ್ಷವೂ ಕೂಡ ಮಾಡ್ತಾಯಿದ್ದೀವಿ. ಅದಲ್ಲದೆ ಇನ್ನೇನಪ್ಪ ವಿಶೇಷವಾಗಿ ಅಂತಂದರೆ, ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಜಿ.ಟಿ. ದೇವೇಗೌಡರು ಅವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಾರೆ. ಅವ್ರ ನೇತೃತ್ವದಲ್ಲಿ ಈ ದಿವಸ ನಮ್ಮ ಬೆಳವಾಡಿನಲ್ಲಿ ಹೈಸ್ಕೂಲು ಅವರು ಸತತವಾಗಿ 2021ರಿಂದಲೂ ಕೂಡ ಇವಾಗ ನಾನು 40, 45 ಮಕ್ಕಳು, 50 ಮಕ್ಕಳು ಕೊಡಿಸ್ತೀನಿ. ಯಾರು ಪ್ರದೀಪ್ ಹೆಸರಿನಲ್ಲಿ ಸಾಮಾಜಿಕ ಕಾರ್ಯಕ್ರಮ ಈಗ ನಾವು ಅವನ ಹುಟ್ಟಿದ ದಿವಸ ಹೆಲ್ತ್ ಕ್ಯಾಂಪ್ ಇಡಿಸ್ತೀವಿ ಪ್ರತಿ ವರ್ಷನೂ. ನೂರಾರು ಜನಗಳಿಗೆ ಅವ್ರಿಗೆ ಹೆಲ್ತ್ ಬಗ್ಗೆ, ಇದು ಶುಗರ್ ಬಗ್ಗೆ, BP ಬಗ್ಗೆ, ಹಾರ್ಟ್ ಬಗ್ಗೆ, ಮೂಳೆ ಅದು ಎಲ್ಲ ರೀತಿಯೂ. ಕೆಲವ್ರಿಗೆ, ಎಷ್ಟೋ ಜನಕ್ಕೆ ನಾವು ಚೆಕ್ ಮಾಡ್ಸೋಕೆ ಹೋದಾಗ ಶುಗರ್ ಇದ್ದರೆ ಹೆದ್ರ್ಕೊಂಡು ಶುಗರ್ನೇ ಚೆಕ್ ಮಾಡ್ಸೋಕೆ ಹೋಗಿಲ್ಲ. ಇರ್ತದೆ, ಡೌಟ್ ಇರ್ತದೆ. ಅಲ್ಲಿ ಹೋಗಿ ಮಾಡಿದಾಗ 300, 400, 500 ಇರ್ತದೆ. ಭಯದಿಂದ ಎಷ್ಟೋ ಜನ ಶುಗರ್ ಚೆಕ್ ಮಾಡ್ಸೋಕೆ ಹೋಗಿಲ್ಲ. ಆಗ ಅವ್ರು ಮೆಡಿಷನ್ ಕೊಡಿಸಿದ್ರು, ಅವ್ರಿಗೆಲ್ಲ ಮಾತ್ರೆ ಮೆಡಿಷನ್ ಎಲ್ಲ ಕೊಡಿಸಿ ಆ ಶುಗರ್, ಹೈ ಶುಗರ್ ಇದ್ದಿದ್ದು ನಿಯಂತ್ರಣಕ್ಕೆ ತೆಗಿಕೆಲ್ಲ ನಾವು ಸಹಕಾರ ಮಾಡ್ತೀವಿ. ಆ ರೀತಿ ಅವನು ಹುಟ್ಟಿದ ದಿವಸ ಹೆಲ್ತ್ ಕ್ಯಾಂಪು ಇದು, ಅವನು ಸತ್ತ ದಿವಸ ಇದು, ಇದನ್ನು ಮಾಡ್ತಾಯಿದ್ದೀವಿ. ಅವನಿಗೆ ಆ ಭಗವಂತ ಅವನಿಗೆ ಶಾಂತಿ ನೆಮ್ಮದಿ ಕೊಡಲಿ ಅಂತ.
ಮಹಾದೇವ ಪ್ರಸಾದ್, ಚರಣ್,
ನಡೆ ನಡೆ, ಹಂಗೆ ನಡೆ, ಹಂಗೆ. ಆ ಕಡೆ ಹೋಗ್ರಪ್ಪ. ಅಲ್ಲೇ.
ಇಷ್ಟು ದೊಡ್ಡ ಹುಡುಗ ನೀನು.
ಇಲ್ಲಿ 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 ನೋಡು.
ಹೌದಾ? ಅಲ್ಲ, ಈ
ಯಾವ ಕಡೆ ಹೇಳಿ?
ಅವ್ರು ಇಲ್ಲಿ ತಗೋತಾರೆ, ಇಲ್ಲಿ ನೋಡ್ತಾರೆ, ಅಯ್ಯೋ ಹಸಿರು ಚೆನ್ನಾಗಿದೆ.
ಅಲ್ಲೇ ಇದಾರಾ? ಬಂದ್ ಬರ್ತಾವ್ರೆ, ಇರು ಒಂಚೂರು. ಟವಲ್ ಹಾಕೊಂಡು ಬಾಸ್ಕು ಬಾಸ್ಕು ಬನ್ನಿ ಸರ್.
ಹಾ.
ಇಲ್ಲಿ ಬಾ, ಇಲ್ಲಿ ಮಾಮೂಲಿ ಮಾಮೂಲಿ ಹಾಸ್ಪಿಟಲ್. ಹಾ, ಅಲ್ಲವ್ರ
ಹಾ, ಬಂದೆ ಆಯ್ತು.
ಶಿವಕೋಣನವರ ಕಾಂತೇಜು.
ನೋಡು ಅಲ್ಲಿ ಮಾಮ ನೋಡು, ಮಾಮ ನೋಡು ಅಲ್ಲಿ ಮಾಮ. ಅಲ್ಲಿ ನೋಡು ಮಾಮನ್ನ, ಮಾಮ ನೋಡು ಅಲ್ಲಿ. ಮಾಮ ಮಾಮ ನೋಡು.
ಆ ಕಡೆ ಬಂದ್ರೆ ಈ ಕಡೆ ಬರಲ್ಲ, ಅವ್ರು ಆ ಕಡೆ ಬರ್ತಾರೆ.
ಗಾಡಿ.